Hi guys, welcome back to our daily vlog YouTube channel. So ನಾನು ಇವತ್ತು ನಿಮಗೆ ಈಸಿಯಾಗಿ ಸಿಂಪಲ್ಲಾಗಿ ಬರೀ 10 ಮಿನಿಟ್ಸಲ್ಲಿ ಹೇಗೆ ಶಾವಿಗೆ ಪಾಯಸನ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಹೇಗೆ ಮಾಡೋದು ಅಂತ ಇವಾಗ ಮೊದಲನೇದಾಗಿ ಗೋಡಂಬಿ, ಬಾದಾಮಿ, ಗಸಗಸೆ ಮತ್ತು ಏಲಕ್ಕಿನ ಪುಡಿ ಮಾಡಿಕೊಂಡು, ಮತ್ತು 1 ಕಪ್ಪಷ್ಟು ಸಕ್ಕರೆ ತಗೊಂಡು, ಮತ್ತು ನಿಮ್ಗೆ ಯಾವ ಕಲರ್ ಬೇಕು ಅಡುಗೆ ಕಲರ್ನ ತಗೊಂಡು, ಮತ್ತು ನಿಮ್ಗೆ ಎಷ್ಟು ಬೇಕು ಶಾವಿಗೆ ಅಷ್ಟನ್ನ ತಗೊಂಡು ಒಂದು ಪಾತ್ರೆಯಲ್ಲಿ ತುಪ್ಪನ ಹಾಕ್ಕೋಬೇಕು. 2 ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಅದನ್ನ ಎಣ್ಣೆ ಕಾಯೋದಕ್ಕೆ ಬಿಟ್ಟು ಗೋಡಂಬಿ ಬಾದಾಮಿನೆಲ್ಲ ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನ ಹಾಕ್ಕೊಂಡು ಹುರ್ಕೋಬೇಕು ಚೆನ್ನಾಗಿ. ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಹೊತ್ತು ಅದನ್ನ ತೆಗೆದು ಒಂದು ಬಟ್ಟಲ್ಗೆ ಹಾಕ್ಕೋಬೇಕು. ಬಟ್ಲಿಗೆ ಹಾಕ್ಕೊಂಡು ಅದನ್ನ ಸಪ್ರೇಟಾಗಿ ಎತ್ತಿಟ್ಕೊಬಿಡಿ. ನೆಕ್ಸ್ಟು ನಾವು ಇಟ್ಕೊಂಡಿದ್ವಲ್ಲ ಶಾವಿಗೆನ ಹಾಕ್ಕೊಬಿಟ್ಟು ಅದೇ ಬೋಸಿಲಿ ಹಾಕ್ಬಿಟ್ಟು ಶಾವಿಗೆ ಎಷ್ಟು ಕಪ್ ತೊಗೊಂಡಿರ್ತೀರೋ ಅಷ್ಟು ಕಪ್ ನೀರು ಹಾಕ್ಬಿಡಿ. ಅಷ್ಟೇ ಕಪ್ ಹಾಕಬೇಕು ನೀವು ನೀರು, ಅದಕ್ಕಿಂತ ಜಾಸ್ತಿ ಹಾಕಬೇಡಿ. ನಿಮ್ಮಿಷ್ಟ, ನಿಮ್ಗೆ ಎಷ್ಟು ಜನಕ್ಕೆ ಬೇಕೋ ಅಷ್ಟು ಜನಕ್ಕೆ ನೀರು ಹಾಕ್ಕೋಬೋದು. ಸೊ ಇದು ನೀರು ಹಾಕ್ಬಿಟ್ಟು ಅದನ್ನ ಬೇಯಕ್ಕೆ ಇಟ್ಬಿಡಿ ಒಂದು ಪ್ಲೇಟ್ ಮುಚ್ಚಿ. ಆಮೇಲೆ ಅದು ಸ್ವಲ್ಪ ಹೊತ್ತಾದ್ಮೇಲೆ ಈ ರೀತಿ ಬೆಂದಿರುತ್ತೆ. ಈ ರೀತಿ ಬೆಂದ ನಂತರ ನಾವು ಇಟ್ಕೊಂಡಿದ್ವಲ್ಲ ಗಸಗಸೆ ಪುಡಿ ಮತ್ತು ಏಲಕ್ಕಿ ಪುಡಿ ಇವೆಲ್ಲನೂ ಅದರೊಳಗಡೆ ಹಾಕೋಬಿಡಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸಕ್ಕರೆ ಎತ್ತಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕ್ಬಿಡಿ. ಒಂದು ಬೌಲಷ್ಟು ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ನಾವು ಕಲರ್ ನಿಮ್ಗೆ ಯಾವ ಕಲರ್ ಬೇಕು ಆ ಕಲರ್ ಹಾಕ್ಕೋಬೋದು. ನಾವು ಆರೆಂಜ್ ಕಲರ್ ಎತ್ಕೊಂಡಿದ್ದೀವಿ. ಸೊ ಈ ಆರೆಂಜ್ ಕಲರ್ನ ಜಾಸ್ತಿ ಹಾಕ್ಬಾರ್ದು, ನೀವು ಯಾವುದೇ ಕಲರ್ ಹಾಕಿದ್ರು ಸ್ವಲ್ಪ ಹಾಕಿ, ಸ್ವಲ್ಪ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದೆಲ್ಲ ಅದಕ್ಕೂ ಹೋಗೋ ಹಾಗೆ ಒಂದೆರಡಾಗಿ ಮಿಕ್ಸ್ ಮಾಡಿಬಿಟ್ರೆ ಅದು ಫುಲ್ ಅಂಟ್ಕೊಳ್ಳೋದಿಲ್ಲ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡಿ. ಒಂದು 15 ಮಿನಿಟ್ಸ್ ಅಥವಾ ಬಿಟ್ಟು ನೋಡಿದ್ರೆ ನಿಮಗೆ ತುಂಬಾ ಚೆನ್ನಾಗಿ ಶಾವಿಗೆ ಪಾಯಸ ರೆಡಿಯಾಗಿರುತ್ತೆ. ಸೊ ಈ ರೀತಿ ನೀಟಾಗಿ ಸಾಫ್ಟಾಗಿ ಘಮ್ ಅಂತ ಇರುತ್ತೆ ನಿಮಗೆ ಶಾವಿಗೆ ಪಾಯಸ. ನೋಡಿ, ಈ ರೀತಿ ಬರಬೇಕು ಅದು. ಈ ರೀತಿ ಬಂದಮೇಲೆ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಇಟ್ಕೊಬಿಡಿ. ಸ್ಟವ್ ಆಫ್ ಮಾಡಿಕೊಂಡು ಒಂದು ಪ್ಲೇಟ್ಗೆ ಹಾಕ್ಕೊಂಡು ಅದ್ರ ಮೇಲೆ ನಾವು ಡ್ರೈ ಫ್ರೂಟ್ಸ್ನೆಲ್ಲ ಇದು ಮಾಡ್ಕೊಂಡಿದ್ವಲ್ಲ, ಫ್ರೈ ಮಾಡ್ಕೊಂಡಿದ್ವಲ್ಲ, ಅದನ್ನೆಲ್ಲ ಮೇಲ್ಮೇಲೆ ಸ್ವಲ್ಪ ಸ್ವಲ್ಪ ಉದುರಿಸಿ ನೋಡಿ. ಫೈನಲ್ ಆಗಿ ನಿಮಗೆ ಈ ರೀತಿ ಬರುತ್ತೆ. ಸೊ ಈ ವಿಡಿಯೋನ ನೋಡಿದವರು ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ಸ್ವೀಟು ನಮಗೆ ತುಂಬಾ ಇಷ್ಟ ಆಗುತ್ತೆ. ಬರೀ 10 ಮಿನಿಟ್ಸಲ್ಲಿ ನೀವು ಈಸಿಯಾಗಿ ಮಾಡ್ಕೋಬೋದು. So thank you.